ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸೀಬೆಹಣ್ಣಿನ ಮರದ ಮೇಲೆ ಹತ್ತಿದ ನೀತುಗೆ ತಲೆ ಸುತ್ತಿದ ಹಾಗೆ ಆಗಿ ಕೆಳಗೆ ಬೀಳುತ್ತಿದ್ದವಳನ್ನು ಕೂಡಲೇ ಹಿಡಿದುಕೊಂಡಿದ್ದ ಜೀವನ್. ಸಂಪತ್ ಎಲ್ಲಿಗೆ ಹೋದ ಎಂದು ಹುಡುಕಿಕೊಂಡು ಅವನ ಹಿಂದೆಯೇ ಬಂದ ಜೀವನ್ಗೆ ನೀತು ಮರದ ಮೇಲಿಂದ ಕೆಳಗೆ ಬೀಳುತ್ತಿರುವುದನ್ನು ನೋಡಿ ಓಡಿ ಬಂದು ಕೆಳಗೆ ನಿಂತಿದ್ದ ಸಂಪತ್ನನ್ನು ಪಕ್ಕಕ್ಕೆ ನೂಕಿ ಅವಳು ಬೀಳದ ಹಾಗೆ ಹಿಡಿದುಕೊಂಡಿದ್ದ. ಜೀವನ್ ಅಷ್ಟು ಜೋರಾಗಿ ನೂಕಿದ್ದನ್ನು ನೋಡಿ ಸಂಪತ್ಗೆ ಅವನ ಮೇಲೆ ಸ್ವಲ್ಪ ಕೋಪ ಬಂದರೂ ಸಹ ಅವಳು ಕೆಳಗೆ ಬೀಳುತ್ತಾಳೆ ಎನ್ನುವ ಗಾಬರಿಯಲ್ಲಿ ಹಾಗೆ ತಳ್ಳಿದ್ದಾನೆ ಎಂದುಕೊಂಡವನು ಬಳಿಕ ಜೀವನ್ ತೋಳಿನಲ್ಲಿ ಪ್ರಜ್ಞೆ ಕಳೆದುಕೊಂಡು ಮಲಗಿದ್ದ ನೀತುವನ್ನು ನೋಡಿದ. ಇವಳು ಫೋಟೋದಲ್ಲಿ ಇರುವುದಕ್ಕಿಂತ ನೇರವಾಗಿ ತುಂಬ ಸುಂದರವಾಗಿ ಇದ್ದಾಳೆ. ಹುಡುಗರು ಒಮ್ಮೆ ಇವಳನ್ನು ನೋಡಿದರೆ ಕಳೆದು ಹೋಗೋದರಲ್ಲಿ ಅನುಮಾನವೇ ಇಲ್ಲ. ಹೀಗಿರುವಾಗ ಪ್ರಣಯ್ಗೆ ಇವಳ ಮೇಲೆ ಲವ್ ಆಗಿರೋದರಲ್ಲಿ ಯಾವ ತಪ್ಪು ಇಲ್ಲ ಎಂದು ನೀತುವಿನ ಬ್ಯೂಟಿಯನ್ನು ನೋಡಿ ಅಂದುಕೊಂಡಿದ್ದ ಸಂಪತ್. ತನ್ನ ತೋಳಿನಲ್ಲಿ ಪ್ರಜ್ಞೆ ಕಳೆದುಕೊಂಡಿದ್ದ ನೀತುವನ್ನು ನೋಡಿ ಗಾಬರಿಯಾಯಿತು ಜೀವನ್ಗೆ. ಒಂದು ವೇಳೆ ನಾನು ಸರಿಯಾದ ಸಮಯಕ್ಕೆ ಬರಲಿಲ್ಲ ಎಂದರೆ ಇವಳ ಗತಿ ಏನಾಗುತ್ತಿತ್ತು ಎಂದು ನೆನೆದವನಿಗೆ ಆತಂಕವಾಯಿತು. ನಂತರ ಅವಳನ್ನು ಕೆಳಗೆ ಇಳಿಸಿ ಅವಳ ಕೆನ್ನೆ ತಟ್ಟಿ ಎಚ್ಚರ ಮಾಡೋಕೆ ನೋಡಿದ. ಆದರೆ ಅವಳು ಕಣ್ಣು ತೆರೆಯದಿರುವುದನ್ನು ನೋಡಿ ಸುತ್ತಲೂ ನೀರಿಗಾಗಿ ನೋಡಿದ. ಆದರೆ ಅಲ್ಲೆಲ್ಲೂ ನೀರು ಕಾಣದಿದ್ದಾಗ ಮತ್ತೆ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಮುಂದೆ ನಡೆದನು. ಜೀವನ್, ಅವಳನ್ನು ಎಲ್ಲಿಗೆ ಎತ್ತಿಕೊಂಡು ಹೋಗ್ತಾ ಇದ್ದೀಯಾ ಎಂದು ಅವನ ನಡೆ ಅರ್ಥವಾಗದೆ ಕೇಳಿದ. ಇಲ್ಲೇ ಸ್ವಲ್ಪ ದೂರದಲ್ಲಿ ಚಿಕ್ಕ ಕಾಲುವೆ ಇದೆ, ಅಲ್ಲಿ ನೀರು ಹರಿಯುತ್ತಿರುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿದ ಜೀವನ್ ಮಾತಿಗೆ ಮತ್ತೆ ಏನು ಕೇಳದೆ ಅವನನ್ನು ಫಾಲೋ ಮಾಡಿದನು ಸಂಪತ್ ಹಾಗೂ ರೂಪಾ. ಕಾಲುವೆಯ ದಡದಲ್ಲಿ ನೀತುವನ್ನು ಮಲಗಿಸಿ ಅದರಿಂದ ನೀರು ತಂದು ಅವಳ ಮುಖದ ಮೇಲೆ ಚುಮುಕಿಸಿದಾಗ ಸ್ವಲ್ಪ ಹೊತ್ತಿನ ನಂತರ ನಿಧಾನವಾಗಿ ಕಣ್ಣು ತೆರೆದಿದ್ದಳು ನೀತು. ಅವಳು ಕಣ್ಣು ಬಿಟ್ಟಿದ್ದನ್ನು ನೋಡಿ ಅವಳಿಗೆ ಸ್ವಲ್ಪ ನೀರು ಕುಡಿಸಿದರು. ನಂತರ, ನೀತು, ನಿನಗೇನೂ ಆಗಿಲ್ಲ ಅಲ್ವಾ? ನೀನು ಹುಷಾರಾಗಿ ಇದ್ದೀಯಾ ಎಂದು ಆತಂಕದಿಂದಲೇ ಕೇಳಿದಳು ರೂಪಾ. ನನಗೇನೂ ಆಗಿಲ್ಲ ರೂಪಾ, ನಾನು ಚೆನ್ನಾಗಿ ಇದ್ದೀನಿ ಎಂದವಳು ಎದ್ದು ಕುಳಿತಳು. ನಿನಗೆಷ್ಟು ಸಾರಿ ಹೇಳಿದ್ದೀನಿ ನೀತು, ಈ ರೀತಿ ಗಂಡುಬೀರಿಯ ಹಾಗೆ ಮರ ಹತ್ತೋದನ್ನೆಲ್ಲ ಮಾಡಬೇಡ ಅಂತ. ಒಂದು ವೇಳೆ ಅಲ್ಲಿಂದ ಕೆಳಗೆ ಬಿದ್ದಿದ್ದರೆ ಏನು ಮಾಡಬೇಕಿತ್ತು ಎಂದು ರೇಗಿದ ಜೀವನ್. ಅವನು ಗಂಡುಬೀರಿ ಅಂದಿದ್ದಕ್ಕೆ ಕೋಪ ಮಾಡಿಕೊಂಡವಳು, ಗಂಡುಬೀರಿ ಅಂದರೆ ಚೆನ್ನಾಗಿರಲ್ಲ ನೋಡು. ಹಣ್ಣು ತಿನ್ನಬೇಕು ಅನ್ನಿಸಿತು, ಅದಕ್ಕೆ ಮರ ಹತ್ತಿದೆ, ಅದರಲ್ಲಿ ತಪ್ಪೇನು? ಎಲ್ಲದಕ್ಕೂ ನಿಮ್ಮಂಥ ಗಂಡು ಮಕ್ಕಳನ್ನೇ ಕಾಯ್ಕೊಂಡು ಕೂರೋಕೆ ಆಗುತ್ತಾ?
ಅಷ್ಟಕ್ಕೂ ಅದರ ಮೇಲಿಂದ ಬಿದ್ದಿದ್ದಿದ್ರೆ ಕೈಯೋ ಕಾಲೋ ಉಳುಕ್ತಿತ್ತು ಅಷ್ಟೇ, ಪ್ರಾಣ ಏನೂ ಹೋಗ್ತಾ ಇರಲಿಲ್ಲ ಅಲ್ವಾ? ವಾರ 15 ದಿನ ರೆಸ್ಟ್ ಮಾಡಿದ್ದಿದ್ದರೆ ಸರಿ ಹೋಗ್ತಾ ಇತ್ತು. ಅಷ್ಟಕ್ಕೆ ಏನೋ ನನ್ನ ಪ್ರಾಣ ಉಳಿಸಿ ದೊಡ್ಡ ಕೆಲಸ ಮಾಡಿದ್ದೀನಿ ಅನ್ನೋ ಹಾಗೆ ಬಿಲ್ಡಪ್ ಕೊಟ್ಟುಕೊಂಡು ದೊಡ್ಡದಾಗಿ ನನಗೆ ಉಪದೇಶ ಮಾಡೋಕೆ ಬಂದುಬಿಟ್ಟ ಎಂದು ನಾನ್ ಸ್ಟಾಪ್ ಆಗಿ ಸಹಾಯ ಮಾಡಿದ ಜೀವನ್ಗೆ ಬೈಯುತ್ತಿದ್ದ ನೀತುವನ್ನು ನೋಡಿ ದಂಗಾಗಿದ್ದ ಸಂಪತ್. ಆದರೆ ನೀತುವಿನ ಬಗ್ಗೆ ಈಗಾಗಲೇ ಚೆನ್ನಾಗಿ ಗೊತ್ತಿದ್ದ ಜೀವನ್ಗೆ ಅವಳ ಬೈಗುಳದಿಂದ ಯಾವ ವ್ಯತ್ಯಾಸ ಸಹ ಆಗಲಿಲ್ಲ. ಆಗ ಅಮ್ಮ ತಾಯಿ ನಿನ್ನ ಎಂದು ಏನನ್ನೋ ಹೇಳಲು ಹೊರಟ ಜೀವನ್ ಮಾತನ್ನು ತಡೆಯುವಂತೆ ಮಧ್ಯೆ ಮಾತನಾಡಿದವಳು, ಅಮ್ಮ ತಾಯಿ ಎರಡೂ ಒಂದೇ, ಮುಂದಕ್ಕೇಳು ಎಂದವಳನ್ನೇ ದುರುಗುಟ್ಟಿದ್ದ ಜೀವನ್. ಹೋಗಿ ಹೋಗಿ ನಿನ್ನ ಜೊತೆ ಮಾತಾಡ್ತಾ ಇದ್ದೀನಲ್ಲ, ನನಗೇ ಬುದ್ಧಿ ಇಲ್ಲ, ಏನಾದರೂ ಮಾಡ್ಕೊ ಎಂದು ಮೇಲೆ ಎದ್ದು ನಿಂತನು. ಕೊನೆ ಪಕ್ಷ ಈಗಲಾದರೂ ಅರ್ಥ ಆಯ್ತಲ್ಲ ನಿನಗೆ ಬುದ್ಧಿ ಇಲ್ಲ ಅನ್ನೋದು ಎಂದವಳು ಸಂಪತ್ ಕಡೆ ತಿರುಗಿ, ಏನಿನ್ನೂ ಮುಖ ನೋಡ್ತಾ ನಿಂತಿದ್ದೀಯಾ, ನನಗೆ ಸುಸ್ತಾಗಿದೆ ಅಂತ ನನ್ನ ಮುಖ ನೋಡಿದರೆ ನಿನಗೆ ಅರ್ಥ ಆಗ್ತಾ ಇಲ್ವಾ, ಮೇಲೆ ಏಳೋಕೆ ಸಹಾಯ ಮಾಡು ಎಂದು ರೇಗಿದಂತೆ ಹೇಳಿದವಳ ಮಾತು ಕೇಳಿ ತೆರೆದ ಬಾಯಿಯನ್ನು ಮುಚ್ಚೋದನ್ನು ಮರೆತಿದ್ದ ಸಂಪತ್. ಸಂಪತ್ನ ಕಿವಿಯ ಹತ್ತಿರ ನಿಧಾನವಾಗಿ ಬಾಗಿದ ಜೀವನ್, ಗಾಬರಿ ಆಗಬೇಡಿ ಸಂಪತ್, ಇವಳು ಮಾತಾಡೋದೇ ಹೀಗೆ, ನಮ್ಮ ಮನೆಯಲ್ಲಿ ಇವಳೇ ಸ್ವಲ್ಪ ಬಜಾರಿ. ಹಾಗೆ ಇವಳ ಜೊತೆ ಪ್ರಣಯ್ ಹೇಗೆ ನಡೆದುಕೊಳ್ಳುತ್ತಿದ್ದ ಅನ್ನೋದನ್ನು ನಿಮಗೆ ಮೊದಲೇ ಹೇಳಿದ್ದೀನಿ ಅಲ್ವಾ, ಹಾಗೆ ನಡೆದುಕೊಳ್ಳಿ ಎಂದು ಅವನಿಗಷ್ಟೇ ಕೇಳಿಸುವಂತೆ ಹೇಳಿದನು ಜೀವನ್. ಹೋಯ್, ಏನದು ಗುಸುಗುಸು ಪಿಸುಪಿಸು ಮಾತಾಡ್ತಾ ಇರೋದು ನೀವಿಬ್ಬರು? ಮೊದಲು ನನಗೆ ಮೇಲೆ ಎದ್ದು ನಿಲ್ಲೋಕೆ ಸಹಾಯ ಮಾಡಿ ಎಂದು ಮತ್ತೊಮ್ಮೆ ಗದರಿದಂತೆ ಹೇಳಿದಾಗ ಅವಳ ಕಡೆ ಕೈ ಚಾಚಿದನು ಸಂಪತ್. ಅವಳು ಅವನ ಕೈಯಲ್ಲಿ ಕೈ ಬೆಸೆದು ಎದ್ದು ನಿಂತವಳು ಮತ್ತೆ ತಾನು ಬಿದ್ದು ಬಿಟ್ಟರೆ ಎಂದು ರೂಪಾಳನ್ನು ಬಳಸಿ ಮುಂದೆ ನಡೆದುಕೊಂಡು ಹೊರಟಳು. ಅವಳು ಹೋದತ್ತಲೇ ದೃಷ್ಟಿ ನೆಟ್ಟ ಸಂಪತ್, ಜೀವನ್, ಇವಳನ್ನ ನೋಡಿದರೆ ಈಗಷ್ಟೇ ತಲೆ ಸುತ್ತಿ ಬಿದ್ದು ಪ್ರಜ್ಞೆ ಕಳೆದುಕೊಂಡಿದ್ದಳು ಅಂತ ಯಾರಿಗಾದರೂ ಹೇಳಿದರೆ ನಂಬುತ್ತಾರಾ? ಹೇಗೆ ಮಾತಾಡಿ ಹೋಗ್ತಾ ಇದ್ದಾಳೆ ನೋಡಿ ಎಂದವನ ಮಾತಿನಲ್ಲಿ ಆಶ್ಚರ್ಯ ಹಾಗೇ ಇತ್ತು. ಆವಾಗಲೇ ಹೇಳಿದೆನಲ್ಲ ಅವಳು ಸ್ವಲ್ಪ ಹಾಗೆ ಅಂತ. ಬೆಳಿಗ್ಗೆಯಿಂದ ಯಾವುದೋ ವಿಷಯಕ್ಕೆ ಇವಳಿಗೆ ಅತ್ತೆ ಬೈದಿದ್ದಾರೆ. ಅಷ್ಟಕ್ಕೆ ಮುನಿಸಿಕೊಂಡು ಬೆಳಿಗ್ಗೆ ತಿಂಡಿಗೂ ಮನೆಗೆ ಹೋಗಿಲ್ಲ, ಹಾಗೆ ಊಟಕ್ಕೂ ಹೋಗಿಲ್ಲ. ಈಗ ಹೊಟ್ಟೆ ಹಸಿದಿರಬೇಕು, ಅದಕ್ಕೆ ಹಣ್ಣು ತಿಂದು ಹೊಟ್ಟೆ ತುಂಬಿಸಿಕೊಳ್ಳೋಕೆ ಮರ ಹತ್ತಿದ್ದಾಳೆ. ಬೆಳಿಗ್ಗೆಯಿಂದ ಖಾಲಿ ಹೊಟ್ಟೆಯಲ್ಲಿ ಇರೋದಕ್ಕೆ ತಲೆ ಸುತ್ತು ಬಂದಿದೆ ಅಷ್ಟೆ ಎಂದು ಎಲ್ಲವನ್ನೂ ವಿವರಿಸಿ, ಸರಿ ಬನ್ನಿ ಮನೆಗೆ ಹೋಗೋಣ, ಕತ್ತಲಾಗೋಕೆ ಬಂತು ಎಂದು ಹೇಳಿ ಅವನನ್ನು ಕರೆದುಕೊಂಡು ಮನೆ ಕಡೆ ನಡೆದನು.
ರಾತ್ರಿ ಊಟದ ಸಮಯದಲ್ಲಿ ಮನೆಯವರೆಲ್ಲ ಒಂದು ಕಡೆ ಊಟಕ್ಕೆ ಕುಳಿತಿರುವ ಸಂದರ್ಭದಲ್ಲಿ ರವಿ, ಲಗ್ನ ಪತ್ರಿಕೆಗಳನ್ನು ಎಲ್ಲ ನೆಂಟರಿಷ್ಟರಿಗೂ ಕೊಟ್ಟು ಮುಗಿಯಿತಾ ಅಥವಾ ಇನ್ನೂ ಕೊಡೋದು ಬಾಕಿ ಇದೆಯಾ ಎಂದು ತಮ್ಮ ಹಿರಿ ಮಗನನ್ನು ಕೇಳಿದರು ಪ್ರಣಯ್ನ ತಾತ ನರಸಿಂಹಯ್ಯ. ಆಗ ಜೀವನ್ನ ಅಪ್ಪ ರವಿ ಅವರು, ಹ್ಞೂ ಅಪ್ಪ, ಸಂಬಂಧಿಕರೆಲ್ಲರಿಗೂ ಕೊಟ್ಟು ಆಗಿದೆ. ಇನ್ನೇನಿದ್ದರೂ ಸುತ್ತಮುತ್ತಲಿನ ಊರುಗಳಿಗೆ ಅಷ್ಟೇ ಕೊಡೋದು ಬಾಕಿ ಉಳಿದಿರುವುದು. ಹಾಗಿದ್ರೆ ನಾಳೆಯಿಂದಲೇ ಸುತ್ತ 10 ಹಳ್ಳಿಗೂ ಕೊಡೋದಕ್ಕೆ ಶುರು ಮಾಡಿಕೊಳ್ಳಿ. ಒಂದೊಂದು ದಿನ ಒಂದೊಂದು ಹಳ್ಳಿ ಎಂದರೂ 10 ಹಳ್ಳಿಗಳಿಗೆ ಕೊಡೋಕೆ 10 ದಿನವೇ ಹಿಡಿಯುತ್ತೆ. ಆಮೇಲೆ ಮದುವೆ ಹತ್ತಿರ ಬಂದ ಮೇಲೆ ಅದರ ಗಡಿಬಿಡಿಯಲ್ಲಿ ಯಾರನ್ನಾದರೂ ಮದುವೆಗೆ ಕರೆಯೋದನ್ನು ಮರೆತು ಬಿಟ್ಟರೆ ಕಷ್ಟ. ಬೇಕಿದ್ದರೆ ನಿನ್ನ ಸಹಾಯಕ್ಕೆ ನಾರಾಯಣ ಹಾಗೂ ಜನಾರ್ದನ್ ಇಬ್ಬರನ್ನೂ ಸೇರಿಸಿಕೊ ಎಂದು ಸಲಹೆ ಕೊಟ್ಟರು. ನರಸಿಂಹಯ್ಯ ಹಾಗೂ ಜಾನಕಮ್ಮ ದಂಪತಿಗಳಿಗೆ 3 ಜನ ಮಕ್ಕಳು. ಮೊದಲನೆಯ ಮಗ ರವಿ, ಅವರ ಹೆಂಡತಿ ಮಾಲತಿ, ಅವರ ಮಕ್ಕಳು ಜೀವನ್ ಹಾಗೂ ಸಹನಾ. ಎರಡನೆಯ ಮಗ ನಾರಾಯಣ, ಅವರ ಹೆಂಡತಿ ವತ್ಸಲ, ಇವರಿಗೆ ಒಬ್ಬನೇ ಗಂಡು ಮಗ ಪ್ರಣಯ್. ಮೂರನೆಯವರು ಗಾಯತ್ರಿ, ಇವರ ಗಂಡ ಜನಾರ್ದನ್, ಇವರಿಗೆ ನೀತು ಹಾಗೂ ರಕ್ಷಿತಾ ಎಂಬ ಇಬ್ಬರು ಹೆಣ್ಣು ಮಕ್ಕಳು. ನರಸಿಂಹಯ್ಯ ಅವರಿಗೆ ಕೊನೆ ಮಗಳು ಗಾಯತ್ರಿಯವರ ಮೇಲೆ ತುಂಬ ಪ್ರೀತಿ. ಹಾಗಾಗಿ ಅವರಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಲು ಇಷ್ಟ ಇಲ್ಲದೆ ಜನಾರ್ದನ್ ಅವರನ್ನು ಒಪ್ಪಿಸಿ ಮನೆ ಅಳಿಯನನ್ನಾಗಿ ಮಾಡಿಕೊಂಡಿದ್ದರು. ಜನಾರ್ದನ್ ಅವರು ಮನೆ ಅಳಿಯ ಆದರೂ ಸಹ ಮನೆಯ ಮಗನ ಹಾಗೆ ಅವನ ಮನೆಯಲ್ಲಿ ದುಡಿಯುತ್ತಿದ್ದರು. ನರಸಿಂಹಯ್ಯ ಅವರ ಮಾತಿಗೆ ರವಿ, ನಾರಾಯಣ ಹಾಗೂ ಜನಾರ್ದನ್ 3 ಜನ ಸಹ ಒಪ್ಪಿಕೊಂಡಿದ್ದರು. ನಂತರ ಮನೆಯ ಹಿರಿ ಸೊಸೆ ಮಾಲತಿ ಅವರ ಬಳಿ, ಮಾಲತಿ, ಹತ್ತಿರದ ನೆಂಟರಿಗೆಲ್ಲ ಬಟ್ಟೆ ತೆಗೆಯಬೇಕು. ಹೆಂಗಸರೆಲ್ಲ ಕೂತು ಯಾರ್ಯಾರಿಗೆಲ್ಲ ಬಟ್ಟೆ ತೆಗೆಯಬೇಕು ಅನ್ನೋದನ್ನೆಲ್ಲ ನೆನಪಿಸಿಕೊಂಡು ಹೇಳಿ ಎಂದವರು ಬಳಿಕ, ಪ್ರಣಯ್, ಅವರು ಹೇಳೋದನ್ನೆಲ್ಲ ಒಂದು ಚೀಟಿಯಲ್ಲಿ ಬರೆದುಕೋ, ಯಾರೊಬ್ಬರ ಹೆಸರು ಬಿಟ್ಟು ಹೋಗಬಾರದು ಎಂದಾಗ ಸರಿ ಎಂದನು ಸಂಪತ್. ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ ಎನ್ನುವ ಹಾಗೆ ಒಂದು ಪದದಲ್ಲಿ ಉತ್ತರ ಕೊಟ್ಟವನನ್ನು ನೋಡಿ ತಲೆ ಚಚ್ಚಿಕೊಳ್ಳಬೇಕು ಅನ್ನಿಸಿತು ಜೀವನ್ಗೆ. ಸಂಪತ್ಗೆ ಜಾಸ್ತಿ ಮಾತನಾಡಿ ಅಂತ ಹೇಳಿ ಹೇಳಿ ಅವನಿಗೂ ಸಾಕಾಗಿತ್ತು. ನಂತರ ಜೀವನ್ ಕಡೆ ತಿರುಗಿ, ಜೀವನ್, ಚಪ್ಪರದ ದಿನ ಹಾಗೂ ಮದುವೆ ದಿನ ಈ 2 ದಿನದ ಊಟ ತಿಂಡಿಯ ಜವಾಬ್ದಾರಿಯನ್ನು ನಿನಗೆ ವಹಿಸುತ್ತಿದ್ದೇನೆ. ಬಂದ ಜನಗಳಿಗೆ ಊಟ ತಿಂಡಿಯ ವಿಷಯದಲ್ಲಿ ಯಾವುದೇ ಕೊರತೆ ಆಗದ ಹಾಗೆ ನಿಗಾ ವಹಿಸು ಎಂದು ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ ತಾತ, ಅದನ್ನು ನಾನು ನೋಡಿಕೊಳ್ಳುತ್ತೀನಿ ಎಂದನು ಜೀವನ್.
ನಂತರ ನೀತು ಹಾಗೂ ರಕ್ಷಿತಾ ಕಡೆ ತಿರುಗಿ, ಅತ್ತ ತಾತ, ಮದುವೆ ಹೆಣ್ಣಿಗೆ ಅಲಂಕಾರ ಮಾಡುವ ಜವಾಬ್ದಾರಿ ನಿಮ್ಮಿಬ್ಬರದ್ದು. ಅಲಂಕಾರಕ್ಕೆ ಯಾವ ಯಾವ ವಸ್ತುಗಳು ಬೇಕೋ ಅನ್ನೋದನ್ನು ಯೋಚನೆ ಮಾಡಿಕೊಳ್ಳಿ. ಮೆಹಂದಿಯಿಂದ ಹಿಡಿದು ಮುಖಕ್ಕೆ ಹಚ್ಚೋ ಪೌಡರ್ವರೆಗೂ ಎಲ್ಲವನ್ನೂ ಸಿಟಿಯ ಕಡೆ ಹೋದಾಗ ತೆಗೆದುಕೊಂಡು ಬರೋದಕ್ಕೆ ಸುಲಭವಾಗುತ್ತದೆ ಎಂದವರ ಮಾತಿಗೆ ಸರಿ ಎನ್ನುವ ಹಾಗೆ ತಲೆಯಾಡಿಸಿದರು ಇಬ್ಬರು. ಎಲ್ಲ ಜವಾಬ್ದಾರಿಯನ್ನು ಎಲ್ಲರಿಗೂ ವಹಿಸಿದ ನಂತರ ಊಟ ಮಾಡೋಕೆ ಶುರು ಮಾಡಿದರು. ಮಾಲತಿ ಹಾಗೂ ವತ್ಸಲ ಇಬ್ಬರೂ ಬಡಿಸೋಕೆ ನಿಂತರೆ ಮಿಕ್ಕವರು ಊಟ ಮಾಡುತ್ತಿದ್ದರು. ಇತ್ತ ಕಡೆ ಎಲ್ಲರೂ ತಿನ್ನೋದನ್ನೇ ಕಣ್ ಕಣ್ ಬಿಡುತ್ತಾ ನೋಡುತ್ತಾ ಕುಳಿತಿದ್ದನು ಸಂಪತ್. ತನ್ನ ತಟ್ಟೆಯಲ್ಲಿ ಇರುವ ರಾಗಿ ಮುದ್ದೆಯನ್ನು ನೋಡಿ ಮುಖ ಚಿಕ್ಕದು ಮಾಡಿಕೊಂಡಿದ್ದ. ಅವನಿಗೆ ಹಳ್ಳಿಯ ಜನರು ರಾಗಿ ಮುದ್ದೆಯನ್ನು ತಿನ್ನುತ್ತಾರೆ, ಹಾಗೆ ಅದು ನೋಡೋಕೆ ಬಾಲ್ ರೀತಿ ರೌಂಡಾಗಿ ಇರುತ್ತೆ ಅನ್ನೋದನ್ನು ಬಿಟ್ಟರೆ ಅದನ್ನು ಒಮ್ಮೆಯೂ ಟೇಸ್ಟ್ ಮಾಡಿ ನೋಡಿರಲಿಲ್ಲ ಸಂಪತ್. ಹೇಳಬೇಕು ಎಂದರೆ ಅವನಿಗೆ ಮುದ್ದೆನ ಹೇಗೆ ತಿನ್ನಬೇಕು ಅನ್ನೋದು ಸಹ ಗೊತ್ತಿರದ ಕಾರಣ ಬೇರೆಯವರು ತಿನ್ನೋದನ್ನೇ ನೋಡುತ್ತಿದ್ದ. ಸ್ವಲ್ಪ ಹೊತ್ತು ಅಕ್ಕಪಕ್ಕ ನೋಡಿ ಅದನ್ನು ಹೇಗೆ ತಿನ್ನೋದು ಎನ್ನುವುದನ್ನು ತಿಳಿದುಕೊಂಡವನು ನಂತರ ತನ್ನ ತಟ್ಟೆಗೆ ಕೈ ಹಾಕಿ ಕೋಳಿ ತನ್ನ ಕೊಕ್ಕಿನಲ್ಲಿ ಕುಕ್ಕುವ ಹಾಗೆ ಕಿತ್ತುಕೊಂಡು ತಿನ್ನೋಕೆ ಶುರು ಮಾಡಿದನು. ಸಂಪತ್ಗೆ ಮುದ್ದೆ ತಿಂದು ರೂಢಿ ಇಲ್ಲ ಎನ್ನುವ ವಿಷಯವನ್ನು ಮರೆತು ಬಿಟ್ಟಿದ್ದ ಜೀವನ್ ಅವನ ಪಾಡಿಗೆ ಅವನು ಊಟ ಮಾಡುತ್ತಿದ್ದ. ಅವನಿಗೆ ಸಂಪತ್ ಕಡೆ ಗಮನವೇ ಇರಲಿಲ್ಲ. ಆದರೆ ಅವನು ಹಾಗೆ ಮುದ್ದೆಯನ್ನು ಕೀಳೋದನ್ನು ಮಾಲತಿಯವರು ಗಮನಿಸಿ, ಪ್ರಣಯ್, ಏನದು ಮುದ್ದೆನ ಯಾಕೆ ಹಾಗೆ ಕೀಳುತ್ತಿದ್ದೀಯಾ ಎಂದು ಜೋರಾಗಿಯೇ ಕೇಳಿದಾಗ ಮನೆಯವರ ಎಲ್ಲರ ಗಮನ ಸಂಪತ್ ಕಡೆ ಹರಿಯಿತು. ಆಗಲೇ ಜೀವನ್ಗೆ ನೆನಪಾಗಿದ್ದು ಸಂಪತ್ಗೆ ಹಳ್ಳಿ ಊಟ ತಿಂಡಿ ತಿಂದು ಅಭ್ಯಾಸ ಇಲ್ಲ ಎನ್ನುವ ಬಗ್ಗೆ.